ಅಕ್ರಮ ದಂಧೆಗಳು ಫುಲ್ ಖುಲ್ಲಾಂ ಖುಲ್ಲಾ ರೀತಿಯಲ್ಲಿ ನಡೀತಾ ಇದೆ. ಇಲ್ಲಿ ರಾಜಾರೋಷವಾಗಿ ಮಟ್ಕಾ ದಂಧೆ ನಡೆಯುತ್ತಾ? ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಮಟ್ಕಾ ದಂಧೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಅಕ್ರಮ ದಂಧೆಗಳು ಫುಲ್ ಖುಲ್ಲಾಂ ಖುಲ್ಲಾ ರೀತಿಯಲ್ಲಿ ನಡೀತಾ ಇದೆ. ಇಲ್ಲಿ ರಾಜಾರೋಷವಾಗಿ ಮಟ್ಕಾ ದಂಧೆ ನಡೀತಾ ಇದೆ. ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಮಟ್ಕಾ ದಂಧೆ. ಶಿರಾಳಕೊಪ್ಪ, ಜಡೆ, ಮಹಾಕೊಪ್ಪ, ಬನವಾಸಿ ರೋಡು, ಆನವಟ್ಟಿ ಸುತ್ತಮುತ್ತ ರಾಜಾರೋಷವಾಗಿ ಮಟ್ಕಾ ದಂಧೆಯನ್ನ ನಡೆಸಲಾಗ್ತಾ ಇದೆ. ಈ ರೇಷನ್ ಸಿಗುವಂತ ಅಂಗಡಿಗಳಲ್ಲೇ ಮಟ್ಕಾ ಅಡ್ಡೆಗಳನ್ನ ಓಪನ್ ಮಾಡಿದ್ದಾರೆ. ಬರ್ತಾರೆ, ಕಾಸು ಕೊಡ್ತಾರೆ, ನಂಬರ್ ಬರೆಸ್ತಾರೆ. ಗೋವಾದಲ್ಲಿ ಕೂತು ಶಿವಮೊಗ್ಗದಲ್ಲಿ ಮಟ್ಕಾ ದಂಧೆಯನ್ನ ನಿರ್ವಹಿಸಲಾಗ್ತಾ ಇದೆ. ನಸ್ರುಲ್ಲಾ, ರಿಯಾಜ್, ರಿಜ್ವಾನ್ ಎಂಬುವವರೇ ಈ ಮಟ್ಕಾ ದಂಧೆಯ ಕಿಂಗ್ ಪಿನ್ಗಳು. ಒಂದು ತಿಂಗಳ ಹಿಂದೆನೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ಮಟ್ಕಾ ದಂಧೆಗೆ ನಿತ್ಯ ರೈತರು, ಕೂಲಿ ಮಾಡುವಂತ ಕಾರ್ಮಿಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಮಟ್ಕಾ ದಂಧೆಯಿಂದ ದುಡಿದಿರುವಂತ ಎಲ್ಲಾ ದುಡ್ಡು ವೇಸ್ಟ್ ಆಗ್ತಾ ಇದೆ ಅಂತ ಮಹಿಳೆಯರು ಆರೋಪ ಮಾಡ್ತಾ ಇದ್ದಾರೆ. ಗಂಡಂದಿರು, ಮಕ್ಕಳು ಹಣ ಈ ಮಟ್ಕಾ ದಂಧೆಗೆ ಹಾಕ್ತಾ ಇದ್ದಾರೆ ಅಂತ ಹೇಳಿ ಪಾಪ ಕಣ್ಣೀರು ಹಾಕುವಂತ ಪರಿಸ್ಥಿತಿ ಬಂದಿದೆ.
ಅರವತ್ತೊಂದು. ಅರವತ್ತೊಂದು. ಹ್ಞೂ ಹಾಕ್ಯಾರ. ಇಪ್ಪತ್ತೊಂದು. ಇಪ್ಪತ್ತೊಂದು.
ಈಗಲಾದ್ರೂ ಇತ್ತ ನೋಡಿ ಕ್ರಮ ತೆಗೆದುಕೊಳ್ತಾರಾ ಉಸ್ತುವಾರಿ ಸಚಿವರು ಅಂತೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹಾಂ, ಇಪ್ಪತ್ತೊಂದು ರೀ. ಹದಿನೈದು. ಹದಿನೈದು. ನಲವತ್ತೇಳು.
ಈಗ ಆಲ್ರೆಡಿ ಒಂದು ತಿಂಗಳ ಹಿಂದೆನೆ ಇದಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಕೊಡುವಂತ ಕೆಲಸ ಆಗಿದೆ.
ಅರವತ್ತು.
ಬಟ್ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಆಕ್ಷನ್ ತೆಗೆದುಕೊಂಡಿಲ್ಲ, ಕ್ರಮ ಜರುಗಿಸಿಲ್ಲ.
ತೊಂಬತ್ತೆರಡು ಮೂವತ್ತೈದು ರೀ. ಇಪ್ಪತ್ನಾಲ್ಕು ರೀ. ಹದಿನೇಳು ರೀ.
ಹಾಗಾಗಿ ಜನ ಏನ್ ಮಾತಾಡ್ಕೋತಾ ಇದ್ದಾರೆ ಅಂತ ಅಂದ್ರೆ, ಬಹುಶಃ ಅವರಿಗೂ ಏನಾದರೂ ಮಾಮೂಲು ಏನಾದರೂ ಹೋಗ್ತಾ ಇದೆಯೇನೋ, ಹಾಗಾಗಿ ಕ್ರಮ ಕೈಗೊಳ್ಳೋದಕ್ಕೆ ಹಿಂದೇಟ್ ಹಾಕ್ತಾ ಇದ್ದಾರೆ ಅಂತ ಅಲ್ಲಿನ ಜನ ಮಾತನಾಡ್ಕೊಳ್ತಾ ಇದ್ದಾರೆ.
ಹದಿನೆಂಟು ರೀ. ಐವತ್ತೊಂದು ರೀ. ಐದೈದು ರೂಪಾಯಿ ಮಾಡಿರಿ ಓಸು. ಆತು ರೀ.
ಗಂಡಂದ್ರು, ಮನೆ ಮಕ್ಕಳು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ದುಡ್ಕೊಂಡು ಬರ್ತಾರೆ.
ಎಪ್ಪತ್ನಾಲ್ಕು ಹತ್ತೊಂಬತ್ತು.
ಆ ದುಡ್ದಿರೋ ದುಡ್ಡೆಲ್ಲ ವೇಸ್ಟ್ ಆಗ್ತಾ ಇದೆ. ಅಲ್ಲಿ ಹೋಗ್ತಾರೆ, ನಂಬರ್ ಬರ್ಸ್ತಾರೆ, ಕಾಸು ಕೊಟ್ಟು ಬರ್ತಾರೆ, ಎಲ್ಲ ದುಡ್ದಿದ್ದ ದುಡ್ಡೆಲ್ಲ ಹೋಗ್ತಾ ಇದೆ. ಮತ್ತೊಂದು ಕಡೆ ಗೋವಾದಲ್ಲಿ ಕುತ್ಕೊಂಡು ಇದನ್ನ ನಿರ್ವಹಿಸ್ತಾ ಇದ್ದಾರೆ. ಆಮೇಲೆ ಕಿಂಗ್ ಪಿನ್ಗಳಿದಾರಲ್ಲ, ಮೂರು ಜನದ ಹೆಸರು ಹೇಳ್ತಾ ಇದ್ವಲ್ಲ, ಈಗ ಆಲ್ರೆಡಿ ಕಂಪ್ಲೇಂಟ್ ಕೊಡುವಂತ ಕೆಲಸ ಕೂಡ ಆಗಿದೆ.
ಬಟ್ ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಆಕ್ಷನ್ ತೆಗೆದುಕೊಂಡಿಲ್ಲ. ಈಗಲಾದರೂ ಇತ್ತ ಗಮನ ಹರಿಸಿ ಉಸ್ತುವಾರಿ ಸಚಿವರು ಅಂತ ಏನು ಕರೆಸ್ಕೊಳ್ತಾ ಇದ್ದಾರೆ, ಕ್ರಮ ತೆಗೆದುಕೊಳ್ತಾರಾ ಇಲ್ವಾ ಅಂತೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ನಿಮ್ಮದೇ ಭಾಗ್ಯನ ಅನ್ನುವಂಥ ರೀತಿಯಲ್ಲೂ ಕೂಡ ಆ ಭಾಗದ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇಪ್ಪತ್ತೊಂದು ಇಪ್ಪತ್ತೊಂದು.
ಇಪ್ಪತ್ತೊಂದು. ಹಾಂ, ಇಪ್ಪತ್ತೊಂದು ರೀ. ಹದಿನೈದು.
ಹದಿನೈದು, ನಲವತ್ತೇಳು, ಅರವತ್ತೊಂದು.
ಅರವತ್ತೊಂದು. ಇಪ್ಪತ್ತು.
ಹ್ಞೂ, ಹಾಕ್ಯಾರ. ಇಪ್ಪತ್ತೊಂದು.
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 ಹಾಂ, ಇಪ್ಪತ್ತೊಂದು ರೀ. ಹದಿನೈದು.
ಹದಿನೈದು, ನಲವತ್ತೇಳು.
ತೊಂಬತ್ತೆರಡು ಒಂದು ಬರೀರಿ.
ತೊಂಬತ್ತೆರಡು ಅಂದ್ರೆ ಮೂವತ್ತೈದು ರೀ, ಇಪ್ಪತ್ನಾಲ್ಕು ರೀ, ಹದಿನೇಳು ರೀ, ಹದಿನೆಂಟು ರೀ, ಐವತ್ತೊಂದು ರೀ. ಐದೈದು ರೂಪಾಯಿ ಮಾಡಿರಿ ಓಸುಕು. ಆತು ರೀ.
ನನಗೆ ಆಸೆ ಹುಟ್ಟಿಸಿ ಮತ್ತೇನೋ ತಿನ್ನೋಕೆ ಡಿಮಾಂಡ್ ಮಾಡ್ರಿ.
ಹ್ಞೂ, ಅರವತ್ತೊಂದು.
ಅರವತ್ತೊಂದು ಯಜ ಯಜ ಅರವತ್ತೊಂದು.
ಅದು ಹದಿನಾರು ಪಲ್ಟಿ.
ಹ್ಞೂ, ಇಪ್ಪತ್ತೆಂಟು.
ಇಪ್ಪತ್ತೊಂದು. ಹ್ಞೂ, ಸಾಕು.
ಹದಿಮೂರು.
ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ನಂಬರ್ ಬರೆಸ್ತಾ ಇದ್ದಾರೆ.
ಸಾಕು ಬಿಡ, ಅದು ನಾಲ್ಕು ಹೇಳಿದ್ವಿ ನಾವು.
ಈ ಥರ ಬರ್ತಾರೆ, ಅಲ್ಲಿ ಕಾಸು ಕೊಡ್ತಾರೆ, ನಂಬರ್ಗಳನ್ನು ಬರೆಸ್ತಾರೆ.
ಹತ್ತು ಹತ್ತು ರೂಪಾಯಿ ಮಾಡಿರಿ ಒಟ್ಟಕ್ಕೂ.
ಈ ಗೋವಾದಲ್ಲಿ ಕೂತ್ಕೊಂಡು ಶಿವಮೊಗ್ಗದಲ್ಲಿ ಈ ಮಟ್ಕ ದಂಧೆ ಏನು ಎಗ್ಗಿಲ್ಲದೆ ನಡೀತಾ ಇದೆ, ಇದನ್ನು ನಿರ್ವಹಿಸ್ತಾ ಇದ್ದಾರೆ, ಅದನ್ನು
ನನಗೆ ಆಸೆ ಹುಟ್ಟಿಸಿ ಮತ್ತೇನೋ
ಅರವತ್ತೊಂದು.
ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಅರವತ್ತೊಂದು ಯಜ
ಮಟ್ಕ ದಂಧೆಗೆ ನಿತ್ಯ ಸಾಕಷ್ಟು ಜನ ಕೂಲಿ ಮಾಡುವಂಥ ಕಾರ್ಮಿಕರು, ರೈತರು, ಕಾಲೇಜ್ಗೆ ಹೋಗುವಂಥ ವಿದ್ಯಾರ್ಥಿಗಳು ಅವರೆಲ್ಲ
ಯಜ ಅರವತ್ತೊಂದು.
ಅದು ಹದಿನಾರು ಪಲ್ಟಿ.
ಹೋಗೋದು, ಅಲ್ಲಿ ಹಣ ಕೊಡೋದು, ನಂಬರ್ ಬರ್ಸೋದು.
ಹ್ಞೂ, ಹಾಕ್ಯಾರ. ಇಪ್ಪತ್ತೊಂದು.
ಆಮೇಲೆ ಇದೆಲ್ಲ ಒಂದು ರೀತಿ ಗ್ಯಾಮ್ಲಿಂಗು. ಇದರಲ್ಲಿ ಯಾವುದೇ ರೀತಿಯಾದಂಥ ಪ್ರಾಫಿಟ್ ಬರೋದು, ಎಲ್ಲೋ
ಹದಿನೈದು.
ಹದಿನೈದು, ನಲವತ್ತೇಳು, ಅರವತ್ತೊಂದು.
ಯಾವಾಗೋ ಅದೃಷ್ಟ ಚೆನ್ನಾಗಿದ್ದೋ ಏನೋ ಒಂದು ಸಲ ದುಡ್ಡು ಬರ್ಬೋದು. ಬಟ್ ಆದರೆ ಮೋಸ್ಟ್ ಆಫ್ the time ಈ ಗ್ಯಾಮ್ಲಿಂಗಲ್ಲಿ ದುಡ್ಡು ಹೋಗುವಂಥದ್ದೇ ಜಾಸ್ತಿ ಇರುತ್ತೆ.
ಹ್ಞೂ, ಹಾಕ್ಯಾರ.
ಬಟ್ ಅದೆಲ್ಲ ಗೊತ್ತಿದ್ರೂ ಕೂಡ, ಈಗ ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ ಸಂಬಂಧಪಟ್ಟಂಥ ಅಧಿಕಾರಿಗಳು ಅದ್ರ ಬಗ್ಗೆ ವಿರುದ್ಧ ಕ್ರಮ ಕೈಗೊಳ್ಳೋದಾಗಲಿ ಅದು ಯಾವುದೂ ಕೂಡ ಇಲ್ಲಿವರೆಗೂ ನಡೀತಾ ಇಲ್ಲ.
ಇಪ್ಪತ್ತೊಂದು. ಇಪ್ಪತ್ತೊಂದು. ನಲವತ್ತೇಳು.
ಹಾಗಾಗಿ ಈ ಒಂದು ಕಡೆ ಇದರಿಂದಾಗಿ ಮಹಿಳೆಯರು ಒಂದಷ್ಟು ಆರೋಪ ಮಾಡ್ತಾ ಇದ್ದಾರೆ.
ತೊಂಬತ್ತೆರಡು ಅಂದ್ರೆ ಮೂವತ್ತೈದು ರೀ, ಇಪ್ಪತ್ನಾಲ್ಕು ರೀ, ಹದಿನೇಳು ರೀ, ಹದಿನೆಂಟು ರೀ,
ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಏನು ಯೂಸ್ ಇಲ್ಲ, ಯಾಕಂತಂದರೆ ಒಂದು ತಿಂಗಳಾಗಿದೆ ಆಲ್ರೆಡಿ. ಆಮೇಲೆ ಪದೇ ಪದೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧ್ವನಿ ಎತ್ತುವಂಥ ಕೆಲಸ ನಿಮ್ಮ Guarantee News ಕೂಡ ಮಾಡ್ತಾ ಇದೆ. ಬಟ್ ಇಷ್ಟೆಲ್ಲ ಆಗ್ತಾ ಇದ್ರು, ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದ್ರು, ಅಷ್ಟೆಲ್ಲ ತೊಂದರೆ ಆಗ್ತಾ ಇದ್ರು, ಅಟ್ಲೀಸ್ಟ್ ಈಗಲಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಎಚ್ಚೆತ್ಕೊಂಡು, ಅದರಲ್ಲೂ ಹೇಳಿ ಕೇಳಿ ಉಸ್ತುವಾರಿ ಸಚಿವರು ಕ್ರಮ ತೆಗೆದುಕೊಳ್ತಾರಾ ಇಲ್ವಾ ಅನ್ನುವಂಥದ್ದು ಸದ್ಯ ಕಾದು ನೋಡಬೇಕು.
ಐವತ್ತೊಂದು ರೀ. ಐದೈದು ರೂಪಾಯಿ ಮಾಡಿರಿ ಓಸು. ಆತು ರೀ. ಎಪ್ಪತ್ನಾಲ್ಕು ಹತ್ತೊಂಬತ್ತು
ಯಾಕಂತಂದರೆ ಇವರ ಆಡಳಿತದಲ್ಲಿ ಏನು ಬೇಕಾದರೂ ಮಾಡಬಹುದಾ, ಇದಕ್ಕೆಲ್ಲ ಪರ್ಮಿಷನ್ನು ಅಥವಾ ಇದೆಲ್ಲ ಇಲ್ಲೀಗಲ್ ಅಂತ ಗೊತ್ತಿದ್ರು ಕೂಡ ಅದು ಈ ರೇಷನ್ ಸಿಗೋಂಥ ಅಂಗಡಿಗಳಲ್ಲೇ ಇದೊಂದು ದ ದಂಧೆಯ ಅಡ್ಡೆಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ ಅಂತ ಅಂದರೆ, ನಾವು ಹೇಳ್ತಾ ಇದ್ವಲ್ಲ ಯಾವ್ಯಾವ ಭಾಗದಲ್ಲಿ ನಡೀತಾ ಇದೆ ಅಂತೇಳಿ, ಆಲ್ಮೋಸ್ಟ್ ಆ ಶಿವಮೊಗ್ಗ ಭಾಗದಲ್ಲಿರುವಂತಹ ಎಲ್ಲ ಕಡೆನೂ ಕೂಡ ಈ ಥರದ ಮಟ್ಕಾ ದಂಧೆಗಳ ಅಡ್ಡೆಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ.
ಇಪ್ಪತ್ತೆಂಟು. ಹತ್ತತ್ತು ರೂಪಾಯಿ ಮಾಡಿರಿ, ಹತ್ತತ್ತು ರೂಪಾಯಿ.
ಮತ್ತೊಂದು ಕಡೆ ಈ ದಂಧೆಯಲ್ಲಿ ಭಾಗಿಯಾಗಿರುವಂತಹ ಕಿಂಗ್ ಪಿನ್ಗಳ ಫೋಟೋ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ. ಆಮೇಲೆ ನಂಬರ್ ಬರೆಸ್ತಾ ಇರೋದು ಅದು ಅಟ್ ಎ ಟೈಮ್ ಒಂದೇ ಕಡೆ ಅಲ್ಲ, ಬೇರೆ ಬೇರೆ ಭಾಗದಲ್ಲಿ ಏನು ಅಡ್ಡೆಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಅಲ್ಲೆಲ್ಲ ರಾಜಾರೋಷವಾಗಿ ಯಾವುದೇ ರೀತಿಯಾದಂಥ ಭಯ ಇಲ್ಲ. ಈಗ ಹೇಳಿ ಕೇಳಿ ಕಂಪ್ಲೇಂಟ್ ಕೊಟ್ಟು ಬಂದಂಥ ಸಂದರ್ಭದಲ್ಲಿ ಕ್ರಮ ಕೈಗೊಂಡ್ರೆ ಓಕೆ, ಬಟ್ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ, ಇವ್ರಿಗೇನಾದರೂ ಮಾಮೂಲು ಹೋಗ್ತಾ ಇದೆ ಅಂತೇಳಿ ಜನ ಕೂಡ ಮಾತನಾಡ್ಕೊಳ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲಿಕ್ ನದಾಫ್, ಲೈವ್ ಜಾಯಿನ್ ಆಗ್ತಾ ಇದ್ದಾರೆ. ಮಲಿಕ್, ಒಂದ್ ಕಡೆ ಈ ಅಕ್ರಮ ಮಟ್ಕಾ ದಂಧೆಗಳಿಂದಾಗಿ ದುಡ್ದಂತ ದುಡ್ಡೆಲ್ಲ ಕಳ್ಕೊಳ್ತಾ ಇದ್ದಾರೆ, ಮತ್ತೊಂದ್ ಕಡೆ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾದ್ರೂ ಕೂಡ ಇಲ್ಲಿವರೆಗೂ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ, ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ?
ಖಂಡಿತ ಪ್ರಭು, ಇದು ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆ ಆಗಿ ಕಾಡ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ಏನು ಬಾರ್ಡರ್ ಹಳ್ಳಿಗಳಿದೆ, ವಿಶೇಷವಾಗಿ ಸೊರಬ ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳಲ್ಲಿ ಮಟ್ಕಾ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿರ್ತಕ್ಕಂತ ಸ್ಥಳೀಯರು ಏನಿದ್ದಾರೆ ಆರೋಪಿಗಳು, ಇವರು ಗೋವಾ ಮುಖೇನ ಅಲ್ಲಿ ನಿಂತು ಅಲ್ಲಿಂದನೇ ಮಟ್ಕಾವನ್ನ ನಿಯಂತ್ರಣ ಮಾಡ್ತಾ ಇದ್ದಾರೆ ಮತ್ತು ಒಂದು ರೂಪಾಯಿಗೆ ಎಂಬತ್ತು ರೂಪಾಯಿ ಹಣವನ್ನ ನೀಡ್ತೀವಿ ಅಂತೇಳಿ ಸಾರ್ವಜನಿಕರಿಗೆ ವಂಚನೆ ಮಾಡ್ತಾ ಇದ್ದಾರೆ. Karnataka ರಾಜ್ಯದಲ್ಲಿ ಮಟ್ಕಾ ನಿಷೇಧ ಆಗಿದ್ರು ಕೂಡ ಪೊಲೀಸರು ಇದನ್ನ ಮಟ್ಟ ಹಾಕುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಲಾಗ್ತದೆ. ಈಗೇನು ನಾವು ವಿಡಿಯೋ ತೋರಿಸ್ತಾ ಇದ್ದೀವಿ, ಈ ವಿಡಿಯೋ ಕಳೆದ ತಿಂಗಳದ್ದು, ಅಂದ್ರೆ ಡಿಸೆಂಬರ್ ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ತ್ ಮೂರನೇ ತಾರೀಕಿಂದು ಅಲ್ಲಿರ್ತಕ್ಕಂತ ಜಿ ಪಿ ಎಸ್ ವಿಡಿಯೋನೇ ಇದಾಗಿದ್ದು ಇದಾಗಿದೆ. ಸೊರಬದ ವಿವಿಧ ಗ್ರಾಮಗಳಲ್ಲಿ ಅಂದ್ರೆ ಶಿರಾಳಕೊಪ್ಪ, ಬನವಾಸಿ ರಸ್ತೆ, ಮಾಹೆ ಮತ್ತು ಮುಂತಾದ ಗ್ರಾಮಗಳಲ್ಲಿ ಸುಮಾರು ಶಿವಮೊಗ್ಗ ಜಿಲ್ಲೆಯ ಅರವತ್ತು ಹಳ್ಳಿಗಳಲ್ಲಿ ಮಟ್ಕಾ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ಅನ್ನುವ ಮಾಹಿತಿ ಇದೀಗ ಲಭ್ಯವಾಗಿತ್ತು ಲಭ್ಯವಾಗಿರುವಂತದ್ದು ಮತ್ತು ಇದರ ದೃಶ್ಯಗಳು ಕೂಡ ಈಗ Guarantee News ನಲ್ಲಿ ಬಿತ್ತರವಾಗ್ತದೆ. ಈ ಹಿಂದೆ ಈ ಬಗ್ಗೆ ಒಂದು ತಿಂಗಳ ಹಿಂದೆಯೇ ಸ್ಥಳೀಯ ಮಹಿಳೆಯರು ಅಲ್ಲಿನ ಪೊಲೀಸರಿಗೆ ದೂರನ್ನ ನೀಡಿರ್ತಾರೆ. ದೂರನ್ನ ನೀಡಿದ್ರು ಕೂಡ ಆಗಿನ ಎಸ್ ಪಿ ಅವರು ಮತ್ತೆ ಇನ್ಸ್ಪೆಕ್ಟರ್ ಅವರು ಯಾವುದೇ ರೀತಿಯಾಗಿ ಕ್ರಮ ಕೈಗೊಂಡಿಲ್ಲ ಅಂತೇಳಿ ಆಕ್ರೋಶ ಕೂಡ ಹೊರ ಹಾಕಿರುವಂತದ್ದು. ಇದೀಗ ಮೊನ್ನೆ ತಾನೇ ಹೊಸ ಎಸ್ ಪಿ ಕೂಡ ಬಂದಿದ್ದಾರೆ. ಈಗ್ಲಾದ್ರೂ ಕೂಡ ಪೊಲೀಸರು ಈ ಮಟ್ಕಾ ದಂಧೆಗೆ ಕಡಿವಾಣ ಹಾಕ್ತಾರಾ ಅಥವಾ ತಮ್ಮ ಅಡ್ಜಸ್ಟ್ಮೆಂಟ್ ಗೋಸ್ಕರ ಈ ದಂಧೆ ಹೀಗೆ ಮುಂದುವರೆದು ಬಡವರ ಹೊಟ್ಟೆ ಮೇಲೆ ಮತ್ತೆ ಕಲ್ ಬೀಳತ್ತಾ ಅನ್ನೋದು ಕೂಡ ಪ್ರಶ್ನೆ ಆಗಿರೋದು. ಜೊತೆ ಜೊತೆಗೆ ಸೊರಬ ಕ್ಷೇತ್ರದಲ್ಲಿ ಪ್ರತಿನಿಧಿಸಕ್ಕಂತ ಸಚಿವರೇನಿದ್ದಾರೆ ಇವ್ರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ವಾ ಎನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ. ನಮ್ಮದೇ ಕ್ಷೇತ್ರದ ಜನರು ಮಟ್ಕಾನಂತ ಜೂಜಾಟಕ್ಕೆ ಬಲಿಯಾದ್ರು ಯಾಕೆ ಇವರು ಕ್ರಮ ಕೈಗೊಳ್ತಿಲ್ಲ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. Prabhu.
Okay, thank you Malik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆ, ಗನ್ ಫೈರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಭೆಗೆ ಕಾರಣರಾದವರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಬ್ರೂಸ್ಪೇಟೆ ಪೊಲೀಸರಿಂದ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ.
ಬಳ್ಳಾರಿಯಲ್ಲಿ ಹೊಸ ವರ್ಷದ ರಾತ್ರಿ ನಡೆದಂತಹ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬ್ರೂಸ್ಪೇಟೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಆರೋಪಿಗಳನ್ನ. ಸುಮಾರು ಹತ್ತು ಜನ ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತಹ ಹಿನ್ನೆಲೆ ಎಲ್ಲರಿಗೂ ಕೂಡ ಮೆಡಿಕಲ್ ಟೆಸ್ಟ್ಗಳನ್ನ ಮಾಡಿಸಲಾಗ್ತಾ ಇದೆ. ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಮುಗಿದಿದೆ. A six Karthik, A seven Mukkanna, A eight Inayatullah, A nine Raju, Mustafa, Srikanth, Mohammed Rasool, Babu, Venkatesh, ಮಾಬಾಷಾಗೆ medical ಟೆಸ್ಟ್ಗಳು ಮುಗ್ದಿದೆ. ಆ ಮೆಡಿಕಲ್ ಟೆಸ್ಟ್ ಮಾಡುವಂಥ ಪ್ರೊಸೀಜರ್ ಏನಿದೆ ಅದು ಮುಗ್ದಿದೆ. ಕೇಸ್ನಲ್ಲಿ ಇಲ್ಲಿವರೆಗೂ ಒಟ್ಟು ಇಪ್ಪತ್ತು ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಹನ್ನೊಂದು ಬಿಜೆಪಿ ಕಾರ್ಯಕರ್ತರು, ಒಂಬತ್ತು ಮಂದಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಬಂಧಿಸಲಾಗಿದೆ. ಆಮೇಲೆ ಬಿಜೆಪಿ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ನ ಕಾರ್ಯಕರ್ತರು ಇಬ್ಬರನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಆಮೇಲೆ ವಶಕ್ಕೆ ಪಡೆದಾದ ನಂತರದಲ್ಲಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಲ್ಲ, ಹಾಗಾಗಿ ಈ ಮೆಡಿಕಲ್ ಟೆಸ್ಟ್ ಮಾಡುವಂಥ ಪ್ರೊಸೀಜರ್ ಮುಗಿದಿದೆ. ಹತ್ತು ಜನ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಒಟ್ಟು ಅಲ್ಲಿಗೆ ಇಪ್ಪತ್ತು ಮಂದಿ. ಅದರಲ್ಲಿ ಬಿಜೆಪಿಯ ಕಾರ್ಯಕರ್ತರು ಇದ್ದಾರೆ, ಕಾಂಗ್ರೆಸ್ನ ಕಾರ್ಯಕರ್ತರು ಇದ್ದಾರೆ. ಆಮೇಲೆ ಈ ಬಳ್ಳಾರಿಯಲ್ಲಿ ನಡೆದಂತಹ ಈ ಒಂದು ಫೈರಿಂಗ್ ಕೇಸ್ ಏನಿದೆ ಅದು ಬ್ಯಾನರ್ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಸತ್ಯಗಳು ಹೊರಗಡೆ ಬರ್ತಾ ಇದೆ. ಆರಂಭದಲ್ಲಿ ಮಿಸ್ಫೈರಿಂಗ್ ಆಗಿತ್ತು, ಬೇಕಂತ ನಡೆದಿದ್ದಲ್ಲ ಅಂತ. ಬಟ್ ಅದಾದ್ಮೇಲೆ ಈಗ ಒಂದೊಂದೇ ವಿಚಾರಗಳು ಗೊತ್ತಾಗ್ತಾ ಇರೋದು ಬೇಕಂತಲೇ ಪಕ್ಕಾ ಪ್ರೀ ಪ್ಲಾನ್ ಮಾಡಿಕೊಂಡು ಪೂರ್ವ ನಿಯೋಜಿತ ಕೃತ್ಯ ಇದು ಎಸಗಿರೋದು. ಯಾಕಂತಂದ್ರೆ ಆ ಪೆಟ್ರೋಲ್ ಬಾಂಬ್ಗಳನ್ನ ತಂದಿದ್ದು, ಕಲ್ಲುಗಳನ್ನ ತಂದಿದ್ದು, ಅಂದ್ರೆ ಮುಂಚೆನೇ ಇದೇ ಥರ ಅಟ್ಯಾಕ್ ಮಾಡಬೇಕು, ಇದೇ ಥರದೊಂದು ಗಲಾಟೆ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಂಡಿದ್ರು. ಹಾಗಾಗಿ ನಾರಾ ಭರತ್ ರೆಡ್ಡಿ ಅವರ ಆಪ್ತ ಸತೀಶ್ ರೆಡ್ಡಿ ಏನಿದ್ದಾನೆ, ಆತನ ಗನ್ಮ್ಯಾನು ಫೈರ್ ಮಾಡಿದ್ದು, ಆ ಬುಲೆಟ್ನಿಂದಲೇ ಕಾಂಗ್ರೆಸ್ನ ಕಾರ್ಯಕರ್ತ ರಾಜಶೇಖರ್ ರೆಡ್ಡಿ ಮೃತಪಟ್ಟಿದ್ದು, ಅದು ಕೂಡ ಈಗ ಎಫ್ ಎಸ್ ಎಲ್ನಲ್ಲಿ ದೃಢಪಟ್ಟಿದೆ. ಮತ್ತೊಂದು ಕಡೆ ಗನ್ಮ್ಯಾನ್ಗಳನ್ನು ಕೂಡ ವಶಕ್ಕೆ ಪಡೆಯಲಾಗಿದೆ. ಈಗ ಈ ಒಂದು ಗಲಭೆಗೆ ಯಾರೆಲ್ಲ ಕಾರಣಕರ್ತರಿದ್ದಾರೆ ಅವರನ್ನ ಪೊಲೀಸರು ವಶಕ್ಕೆ ಪಡೆದು ಮತ್ತೊಂದು ಕಡೆ ಅವರಿಗೆ ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಿಸಿದ್ದಾರೆ. ನಂತರ ಈಗ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡೋದಕ್ಕೂ ಕೂಡ ಎಲ್ಲ ರೀತಿಯಾದಂಥ ಸಿದ್ಧತೆಗಳು ಆಗ್ತಾ ಇದೆ. ಇನ್ನು ಬಂಧಿತ ಬಿಜೆಪಿ ಕಾರ್ಯಕರ್ತರು ಯಾರು ಯಾರು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಮಲ್ಲಿಕಾರ್ಜುನ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಲ್ಲಿಕಾರ್ಜುನ್, ಬಳ್ಳಾರಿಯಲ್ಲಿ ನಡೆದಂತಹ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಮಂದಿಯನ್ನ ಈಗ ವಶಕ್ಕೆ ಪಡೆದಿದ್ದಾರೆ. ಮತ್ತೊಂದು ಕಡೆ ಮೆಡಿಕಲ್ ಟೆಸ್ಟ್ ಎಲ್ಲ ಆಗಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಮಲ್ಲಿಕಾರ್ಜುನ್?
ಪ್ರಭು, ಏನು ಅಂತಂದ್ರೆ ಏನು ಬಳ್ಳಾರಿ ಆಗಿರ್ತಕ್ಕಂಥ ಒಂದು ಗಲಭೆ ವಿಚಾರ ಸಂಬಂಧಪಟ್ಟ ಮತ್ತೊಂದು ಏನು ಬ್ಯಾನರ್ ಗಲಾಟೆ ವಿಚಾರ ಏನಿದೆ, ಇದು ದೊಡ್ಡ ಮಟ್ಟದಲ್ಲಿ ಒಂದು ಸದ್ದು ಮಾಡಿರ್ತಕ್ಕಂಥದ್ದು. ಇದೊಂದು ಈ ವಿಚಾರ ಸಂಬಂಧಪಟ್ಟಂಗೆ ಈಗಾಗಲೇ ಆ ಇದು ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ಗಳು ಸೇರಿದಂತೆ ಒಂದು ಮೂವರನ್ನು ಕೂಡ ಬಂಧಿಸಿರ್ತಕ್ಕಂಥದ್ದು ಪೊಲೀಸರು. ಅದಾದ ನಂತರದಲ್ಲಿ ಕೂಡ ಈಗ ಇಪ್ಪತ್ತು ಜನ ಆರೋಪಿಗಳು ಕೂಡ ಈಗಾಗಲೇ ಬಂಧಿಸಿರ್ತಕ್ಕಂಥದ್ದು. ಅಂದ್ರೆ ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಮೆಡಿಕಲ್ ಟೆಸ್ಟ್ ಆಗಿದೆ. ಮೆಡಿಕಲ್ ಟೆಸ್ಟ್ ಆದ ನಂತರದಲ್ಲಿ ಅವ್ರನ್ನ ನ್ಯಾಯಾಂಗ ಏನು ನ್ಯಾಯಾಲಯಕ್ಕೆ ಕೂಡ ಒಂದು ಹಾಜರುಪಡಿಸುವಂತ ಒಂದು ಕೆಲಸ ಕೂಡ ನಡೀತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಎ ಸಿಕ್ಸ್ ಆರೋಪಿಯಾಗಿ ಕಾರ್ತಿಕ್, ಎ ಸೆವೆನ್ ಆರೋಪಿಯಾಗಿ ಮುಕ್ಕಣ್ಣ, ಎ ಏಟ್ ಆರೋಪಿಯಾಗಿ ಇನಾಯತುಲ್ಲಾ, ಎ ನೈನ್ ಆರೋಪಿಯಾಗಿ ರಾಜು, ಮುಸ್ತಫಾ, ಶ್ರೀಕಾಂತ್, ಮೊಹಮ್ಮದ್ ರಸೂಲ್, ಬಾಬು, ವೆಂಕಟೇಶ್ ಮತ್ತು ಮಹಬೂಬ್. ಅಂದ್ರೆ ಇಷ್ಟು ಜನ ಆರೋಪಿಗಳು ಕೂಡ ಏನು ಈಗಾಗಲೇ ಒಂದು ನ್ಯಾಯಾಂಗ ಆ ಬಂಧನಕ್ಕೂ ಕೂಡ ಈಗಾಗಲೇ ಕಳಿಸಿರ್ತಕ್ಕಂಥದ್ದು. ಯಾಕಂತಂದ್ರೆ ಈ ಒಂದು ಬಳ್ಳಾರಿ ರೆಡ್ಡಿ ಅವರ ಒಂದು ಮನೆ ಮೇಲೆ ಆಗಿರ್ತಕ್ಕಂಥ ಒಂದು ದಾಳಿ, ಅದ್ರ ಅದ್ರ ಜೊತೆಗೆ ಕೆಲ ಆರೋಪಿಗಳು ಕೂಡ ಪೆಟ್ರೋಲ್ ಬಂಪ್ ಹಾಕ್ಲಿಕ್ಕೂ ಕೂಡ ಒಂದು ಯತ್ನ ಮಾಡತಕ್ಕಂಥದ್ದು. ಈ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯಾದಂತಹ ದಾಖಲೆ ಕೂಡ ಬ್ರೂಸ್ಪೇಟೆ ಪೊಲೀಸರು ಕೂಡ ಈಗಾಗಲೇ ವಶಪಡಿಸಿಕೊಂಡಿರ್ತಕ್ಕಂಥದ್ದು. ಅದಾದ ನಂತರದಲ್ಲಿ ಈಗಾಗಲೇ ಕೆಲವು ಆರೋಪಿಗಳು ಕೂಡ ಈಗಾಗಲೇ ಮೆಡಿಕಲ್ ಟೆಸ್ಟ್ ಮಾಡಿಸಿ ನಂತರದಲ್ಲಿ ಇವ್ರನ್ನ ನ್ಯಾಯಾಂಗಕ್ಕೆ ಒಂದು ಹಾಜರುಪಡಿಸುವಂತ ಕೆಲಸ ಕೂಡ ಈಗ ನಡೀತಾ ಇದೆ. Prabhu.
Okay, thank you Mallikarjun ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯಾನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯಾನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಸುಸ್ತು, ಕೈಕಾಲು ನೋವು ಜೀವವನ್ನೇ ಹಿಂಡಿ ಹಿಪ್ಪಿ ಮಾಡಿದ್ಯಾ? ಫಿಟ್ ಅಂಡ್ ಫೈನ್ ಆಗಿ ಲವಲವಿಕೆಯಿಂದಿರಬೇಕು ಅನ್ನೋ ನಿಮ್ಮ ಕನಸು ಈಗ ನನಸು. ಶರೀರದ ಎಲ್ಲಾ ನೋವಿಗೆ ರಾಮಬಾಣ ನಿಸರ್ಗನೋನಿ ಆರ್ಥೋ ಕೇರ್. ನಿಸರ್ಗನೋನಿ ಆರ್ಥೋ ಕೇರ್ ಆರೋಗ್ಯಕ್ಕೆ ನಿಸರ್ಗದ ನಿಜವಾದ ಕಾಣಿಕೆ. ನಿಸರ್ಗನೋನಿ ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು.
ಶರಣಂ ಶರಣಂ.
Karnataka ದ ಶಬರಿಮಲೈ ಶ್ರೀ ಕ್ಷೇತ್ರ ಬೆಜ್ಜವಳ್ಳಿಯಲ್ಲಿ ಅದ್ಧೂರಿ ಸಂಕ್ರಾಂತಿ. ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರಿಂದ ಇರುಮುಡಿ ಸಮರ್ಪಣೆ.
ತಲೆಯ ಮೇಲೆ ಅವನ ಇರುಮುಡಿ.
ಬೆಜ್ಜವಳ್ಳಿ ಕ್ಷೇತ್ರದ ವಿಶೇಷತೆ ಏನು? ಮಕರ ಸಂಕ್ರಮಣ ಆಚರಣೆ ಹೇಗಿರಬೇಕು? ನೇರ ಪ್ರಸಾರದಲ್ಲಿ ಶ್ರೀ ಕ್ಷೇತ್ರದ ಬಗ್ಗೆ ಮಾಹಿತಿ ಕೊಡ್ತಾರೆ ಡಾಕ್ಟರ್ ಸಂತೋಷ್ ಗುರೂಜಿ.
ಸ್ವಾಮಿ ಅಯ್ಯಪ್ಪ ಶರಣಂ ಸ್ವಾಮಿ ಅಯ್ಯಪ್ಪ.
ಆರೋಗ್ಯ ದೇಗುಲ ವೀಕ್ಷಿಸಿ ಸಂಜೆ ನಾಲ್ಕು ಮೂವತ್ತಕ್ಕೆ.
ಬ್ರೇಕ್ ನಂತರ ಗ್ಯಾರಂಟಿ ನ್ಯೂಸ್ಗೆ ಮತ್ತೆ ಸ್ವಾಗತ. ಹೆಂಡತಿಗೆ ಮೂರು ಜನ ಹೆಣ್ಣು ಮಕ್ಕಳು ಆದವು ಅಂತ ಗಂಡ ಬಿಟ್ಟೋಗಿರುವಂತಹ ಘಟನೆ ನಡೆದಿದೆ. ಹೆಂಡತಿಗೆ ಮೂರು ಹೆಣ್ಣು ಮಕ್ಕಳನ್ನ ಕೊಟ್ಟು ಕೈ ಕೊಟ್ಟಿದ್ದಾನೆ ಪತಿರಾಯ. ಕಟ್ಕೊಂಡ ಹೆಂಡತಿಗೆ ಮೂರು ಹೆಣ್ಣು ಮಕ್ಕಳಾದವು ಅಂತ ಗಂಡ ಕೈ ಕೊಟ್ಟಿರುವಂಥ ಘಟನೆ ನಡೆದಿದೆ. ಒಂದೂವರೆ ತಿಂಗಳ ಹಸುಗೂಸನ್ನ ಇಟ್ಕೊಂಡು ಪಾಪ ಪತ್ನಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಗಂಡು ಮಗು ಆಗತ್ತೆ ಅಂತ ಆಸೆ ಇಟ್ಕೊಂಡಿದ್ನಂತೆ ಗಂಡ, ಆದ್ರೆ ಈ ಬಾರಿಯೂ ಕೂಡ ಹೆಣ್ಣು ಮಗು ಹುಟ್ಟಿದೆ. ಹೀಗಾಗಿ ಪತ್ನಿಯನ್ನ ಬಿಟ್ಟು ಗಂಡ ಎಸ್ಕೇಪ್ ಆಗಿದ್ದಾನೆ. ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗಿದ್ದ ವರಲಕ್ಷ್ಮಿ ಹರೀಶ್ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ರು ವರಲಕ್ಷ್ಮಿ ಅವರು. ಮೆಡಿಕಲ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿರುವಂತಹ ಪತಿ ಹರೀಶು ಈಗ ಆ ಮಕ್ಕಳನ್ನ ಬಿಟ್ಟು ಆತ ಎಸ್ಕೇಪ್ ಆಗಿದ್ದಾನೆ. ಈಗ ಇನ್ನೊಬ್ಬ ಆಕೆ ಜೊತೆಗೆ ಹರೀಶ್ ಇದ್ದಾನೆ ಅನ್ನುವಂಥ ಆರೋಪವನ್ನ ಪತ್ನಿ ಮಾಡ್ತಾ ಇದ್ದಾರೆ. ಮೂರು ಹೆಣ್ಣು ಮಕ್ಕಳನ್ನ ಸಾಕೋದಕ್ಕಾಗ್ತಾ ಇಲ್ಲ ಅಂತ ವರಲಕ್ಷ್ಮಿ ಅವರು ಕಣ್ಣೀರು ಹಾಕ್ತಾ ಇದ್ದಾರೆ. ಈಶಾನ್ಯ ವಿಭಾಗ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಪೊಲೀಸರು ಪತಿ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮವನ್ನ ಕೈಗೊಂಡಿಲ್ಲ ಅನ್ನುವಂಥ ಆರೋಪವನ್ನು ಕೂಡ ಈಗ ನೊಂದಿರುವಂಥ ವರಲಕ್ಷ್ಮಿ ಮಾಡ್ತಾ ಇದ್ದಾರೆ. ಒಂದು ಈಗ ಆಲ್ರೆಡಿ ಇಬ್ಬರು ಹೆಣ್ಣು ಮಕ್ಕಳು ಇದ್ರು, ಅದಾದ್ಮೇಲೆ ಈಗ ಮತ್ತೊಂದು ಮಗು ಗಂಡು ಮಗು ಹುಟ್ಟುತ್ತೆ ಅಂತೇಳಿ ಆತ ಆಸೆ ಇಟ್ಕೊಂಡಿದ್ದಂತೆ. ಯಾವಾಗ ಮೂರನೇ ಮಗು ಕೂಡ ಹೆಣ್ಮಗು ಜನಿಸುತ್ತೆ, ಹಾಗಾಗಿ ಈ ಬಾರಿ ಕೂಡ ಹೆಣ್ಮಗು ಆಯಿತು ಅಂತೇಳಿ ಪತ್ನಿಯನ್ನ ಬಿಟ್ಟು ಆತ ಎಸ್ಕೇಪ್ ಆಗಿದ್ದಾನೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಗಿರೀಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಿರೀಶ್, ನಿಜಕ್ಕೂ ಬಹಳ ಆಶ್ಚರ್ಯ ಆಗುತ್ತೆ, ಮೂರು ಜನ ಹೆಣ್ಮಕ್ಳು ಹುಟ್ಟಿದ್ರು ಅಂತೇಳಿ ಆತ ಕೈ ಕೊಟ್ಟು ಹೋಗಿದ್ದಾನೆ, ಮತ್ತೊಂದು ಕಡೆ ಈಗ ಬೇರೊಬ್ಬ ಆಕೆ ಜೊತೆಗೆ ಇದ್ದಾಳೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಏನೆಲ್ಲ ಆರೋಪ ಮಾಡ್ತಾ ಇದ್ದಾಳೆ ಆಕೆ?
ಪ್ರಭು, ಈ ಒಂದು ಕೇಸನ್ನು ನಾವು ಗಮನಿಸ್ತಾ ಹೋದ್ರೆ ಏನು ಆರೋಪಿ ಹರೀಶ್ ಇದ್ದಾನೆ, ಅದೇ ರೀತಿ ಅವರ ಪತ್ನಿ ವರಲಕ್ಷ್ಮಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮದುವೆ ಆಗಿದ್ರು. ನಂತರದಲ್ಲಿ ಸತತವಾಗಿ ಮೂರು ಮಕ್ಕಳಿಗೆ ಜನ್ಮವನ್ನು ನೀಡಿರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಈ ಮೂರು ಸಹ ಹೆಣ್ಣು ಮಕ್ಕಳಾಗಿರುತ್ತೆ. ಆದ್ರೆ ಏನು ಆರೋಪಿ ಹರೀಶ್ ಇದ್ದಾನೆ ಹಾಗೂ ಆತನ ಮನೆಯವರಿಗೆ ಅಂದ್ರೆ ಏನು ವರಲಕ್ಷ್ಮಿ ಅವರ ಅತ್ತೆ ಮಾವನಿಗೆ ಗಂಡು ಮಗು ಬೇಕಾಗಿರುತ್ತೆ. ಆದ್ರೆ ಇವರಿಗೆ ಮೂರನೇ ಮಗು ಸಹ ಹೆಣ್ಣು ಮಗು ಆಗುತ್ತೆ. ಈ ಈ ಒಂದು ಹಿನ್ನೆ ಆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ಗಳು ಹೇಳ್ತಾ ಇರೋದು, ನೀವಿಬ್ಬರೇ ಕೂತು ಬಗೆಹರಿಸಿಕೊಳ್ಳಿ, ಇದು ನಮ್ಮಲ್ಲಿಗೆ ತಂದ್ರೆ ಯಾವುದೇ ರೀತಿಯ ಉಪಯೋಗವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮೂಲತಃ ಏನು ಆ ವ್ಯಕ್ತಿ ಇದ್ದಾನೆ, ಆತ ರಾಜಸ್ಥಾನದವನು. ಏನು ಈ ವರಲಕ್ಷ್ಮಿ ಇದ್ದಾರೆ, ಇವರು ಆಂಧ್ರ ಪ್ರದೇಶದವರು. ಪ್ರಸ್ತುತವಾಗಿ ಆತ ಬೇರೆ ಬೆಂಗಾಲದ ಒಂದು ಏನು ಈಸ್ಟ್ ಸ್ಟೇಟ್ ಇದೆ, ಆ ಒಂದು ಯುವತಿಯ ಜೊತೆ ಆತ ಸಂಬಂಧವನ್ನ ಬೆಳೆಸ್ಕೊಂಡಿದ್ದಾನೆ.
Okay,
ಒಟ್ಟಾರೆ ಕಾದು ನೋಡ್ಬೇಕಾಗಿದೆ ಪ್ರಭು, ಯಾವ ರೀತಿಯ ಕ್ರಮವನ್ನು ಪೊಲೀಸರು ತೆಗೆದುಕೊಳ್ತಾರೆ, ನ್ಯಾಯವನ್ನ ಕೊಡಿಸ್ತಾರಾ ಇಲ್ವಾ ಅಂತ.
thank you Girish. ಕುಡಿದ ಮತ್ತಿನಲ್ಲಿ ಅಪ್ಪ ಮಗನನ್ನ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ಮಗನನ್ನ ಮಚ್ಚಿನಿಂದ ಕೊಚ್ಚಿ ಕೊಚ್ಚಿ ತಂದೆ ಕೊಲೆ ಮಾಡಿದ್ದಾನೆ. ಚಿಕ್ಕಮಗಳೂರಿನ ಆನೆಗುಂಡಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ಕುಡಿದ ಮತ್ತಿನಲ್ಲಿ ಅಪ್ಪ ಮಗನನ್ನ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿರುವಂತಹ ಘಟನೆ ಚಿಕ್ಕಮಗಳೂರಿನ ಆನೆಗುಂಡಿ ಗ್ರಾಮದಲ್ಲಿ ನಡೆದಿದೆ. ಐವತ್ತೇಳು ವರ್ಷದ ಪ್ರದೀಪ್ ಆಚಾರ್ ಮೃತಪಟ್ಟಿರುವಂತಹ ದುರ್ದೈವಿ. ರಮೇಶ್ ಆಚಾರ್ ಮಗನನ್ನೇ ಕೊಲೆಗೈದಿರುವಂತಹ ತಂದೆ. ಕ್ಷುಲ್ಲಕ ಕಾರಣಕ್ಕೆ ಕುಡಿದು ಗಲಾಟೆ ಆಗಿದೆ. ಆ ಗಲಾಟೆ ಕೊಲೆಯಲ್ಲಿ ಅಂತ್ಯ ಆಗಿದೆ. ಅಪ್ಪ ಮಗನ ಕಾಟಕ್ಕೆ ಮನೆ ಬಿಟ್ಟು ಪ್ರದೀಪ್ ಅವರ ತಾಯಿ ಹೋಗಿದ್ರಂತೆ. ಬಾಳೂರು ಪೊಲೀಸ್ ಠಾಣೆಯಲ್ಲಿ ಈ ವಿಚಾರವಾಗಿ ಪ್ರಕರಣ ಕೂಡ ದಾಖಲಾಗಿದೆ. ಕುಡಿದ ಮತ್ತಿನಲ್ಲಿ ಅಪ್ಪ ಮಗನ ನಡುವೆ ಗಲಾಟೆ ಆಗಿದೆ. ಆ ಗಲಾಟೆ ವಿಕೋಪಕ್ಕೆ ಹೋಗಿ ಹೇಗಿದ್ರು ನಶೆಯಲ್ಲಿದ್ದಂಥ ತಂದೆ ಮಚ್ಚಿನಲ್ಲಿ ಕೊಚ್ಚಿ ತನ್ನ ಮಗನನ್ನ ಕೊಂದಿರುವಂಥ ಘಟನೆ ನಡೆದಿದೆ. ಮತ್ತೊಂದು ಕಡೆ ಅಪ್ಪ ಮಗನ ಕಾಟಕ್ಕೆ ಬೇಸತ್ತು ಮನೆ ಬಿಟ್ಟು ಹೋಗಿದ್ರಂತೆ ಪ್ರದೀಪ್ ಅವರ ತಾಯಿ. ಈಗ ಬಾಳೂರು ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ. ಡಿಸಿಸಿ ಬ್ಯಾಂಕ್ ನೌಕರರ ಸಂಘದ ಅಧ್ಯಕ್ಷನ ಮೇಲೆ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ರಿಯಾಕ್ಟ್ ಮಾಡಿದ್ದಾರೆ. ಮನೆಗೆ ಬಂದವರನ್ನ ಹೊಡೆಯೋದು ತೀವ್ರ ಖಂಡನಾರ್ಹ, ಘಟನೆಯನ್ನ ಖಂಡಿಸಿದ್ದಾರೆ ಶಾಸಕ ಮಹೇಶ್ ಕುಮಟಳ್ಳಿ ಅವರು. ನೋಡಿ, ಮನೆಗೆ ಬಂದಂತ ಸಂದರ್ಭದಲ್ಲಿ ಗಲಾಟೆ ಆಗಿರುತ್ತೆ, ರಕ್ತ ಬರುವಂತ ರೀತಿಯಲ್ಲಿ ಹಲ್ಲೆಯನ್ನ ನಡೆಸಿದ್ರು. ಈ ಘಟನೆಯನ್ನ ಖಂಡಿಸಿದ್ದಾರೆ ಶಾಸಕ ಮಹೇಶ್ ಕುಮಟಳ್ಳಿ ಅವರು. ಅಥಣಿ ಬಿಹಾರ ಆಗ್ತಾ ಇದೆ ಅಂತ ಮಾಜಿ ಶಾಸಕ ಕುಮಟಳ್ಳಿ ಅವರು ಹೇಳಿದ್ದಾರೆ. ಪೊಲೀಸ್ ಠಾಣೆ ಸಂಪೂರ್ಣವಾಗಿ ಅವರ ಕೈ ಮುಷ್ಟಿಯಲ್ಲಿದೆ, ಅಂದ್ರೆ ಅವರ ಹಿಡಿತದಲ್ಲಿದೆ, ಅವರ ಕಂಟ್ರೋಲಲ್ಲಿದೆ. ಗೂಂಡಾಗಿರಿಯ ಒಂದು ಸಂಕೇತ ಅಂದ್ರೆ ಇದು ನಿಜಕ್ಕೂ ಕೂಡ ತಪ್ಪಾಗಲ್ಲ, ತಪ್ಪಾಗಿದೆ. ಆದ್ರೆ ಡಿಫೆಂಡ್ ಮಾಡ್ಕೊಳ್ಳೋದು ಅಪರಾಧ. ಏನಾದ್ರೂ ಮಾಡಿ ಆಮೇಲೆ ಗೋಕಾಕ್ ಗೋಕಾಕ್ ಅಂತಾರೆ. ಗೋಕಾಕ್ ಅನ್ನೋ ಶಬ್ದ ಬಿಟ್ಟು ಅವರ ಬಳಿ ಬೇರೇನೂ ಇಲ್ಲ ಅಂತ ಶಾಸಕ ಲಕ್ಷ್ಮಣ್ ಸವದಿ ವಿರುದ್ಧ ಮಹೇಶ್ ಕುಮಟಳ್ಳಿ ವಾಗ್ದಾಳಿ ನಡೆಸಿದ್ದಾರೆ.
ರಾಜಕಾರಣ ಇವತ್ತು ಇರ್ತದೆ, ಹೋಗ್ತದೆ. ಆದರೆ ಇಂಥ ಒಂದು ವೈಯಕ್ತಿಕವಾಗಿ ಒಬ್ಬ ಶಾಸಕರಾಗಿ ಜವಾಬ್ದಾರಿಯಲ್ಲಿ ಇದ್ದಂಥವರು ಅವರ ಪುತ್ರರು ಮನೆಗೆ ಬಂದವರನ್ನ ಬಡಿಯೋದು, ಇದನ್ನು ನಾನು ಬಹಳ ತೀವ್ರವಾಗಿ ಖಂಡನೆಯನ್ನ ಮಾಡ್ತೀನಿ. ಕಾರಣ ಹೇಳಿದ್ರಂತವ್ರು ಇಲ್ಲ, ಅವರು ಹಳೆಯ ಒಬ್ಬರು ಅಲ್ಲೇ ಡಿ ಸಿ ಸಿ ಬ್ಯಾಂಕ್ನಲ್ಲಿದ್ದರು, ಶಂಕರ್ ಅನ್ನುವಂಥವ್ರನ್ನ, ಅವರ ಟ್ರಾನ್ಸ್ಫರ್ದಲ್ಲಿ ನಿನ್ನ ಪಾತ್ರವಿದೆ ಅನ್ನುವಂಥದ್ದನ್ನು ಒಂದು ಮನಸ್ಥಿತಿ. ನಾನು ಕೇಳ್ತೀನಿ, ಇವರು ಎಂಪ್ಲಾಯೀಸು, ಎಂಪ್ಲಾಯೀಸ್ ಏನು ಪಾತ್ರ ಇದೆ? ತಾವು ಡೈರೆಕ್ಟರ್ ಇದ್ದೀರಿ, ಕಮಿಟಿ ಬೋರ್ಡ್ ಒಳಗೆ ನಿರ್ಣಯ ಆಗಿ ಸುಮಾರು ಈ ಇವ್ರ ಜೊತೆಗೆ ಸಾಕಷ್ಟು ಜನರನ್ನ ಒಂದು ನಿಯಮಾನುಸಾರವಾಗಿ ಬದಲಾವಣೆಯನ್ನು ಮಾಡಿದ್ದಾರೆ. ಅಂಥದ್ದು ಬಿಟ್ಟು ವೈಯಕ್ತಿಕವಾಗಿ ದ್ವೇಷವನ್ನ ಆಯಿತು ಅಥವಾ ಇವರು ಕವಿಸಿ ಬಡಿಯುವಂಥದ್ದು ಇದು ಬಹಳ ಖಂಡನೀಯ ಮತ್ತು ಅಥಣಿ ಅಥಣಿ ಬಿಹಾರ ಆಗ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸರ್, ಈಗ
ಅವರು ಮೊದಲಿಂದಲೂ ಮಾಡ್ಕೋತಿದಾರ, ಮೊದಲಿಂದನೂ ಯಾರಿಗಾರ ಹಚ್ಚಿ ಮಾಡಿಸಿದ್ರು. ಇವತ್ತು ತಾವ ಕೈಯೊಳಗೆ ತಗೊ ತಗೊಂಡಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದೇ ಒಂದೇ ಒಂದು ಘಟನೆ, ಒಂದು ಎರಡು ಮೂರು ಘಟನೆ ಹೇಳ್ತೀನಿ ನಾನು. ನಾವು ಅಪ್ಪ ಸಾಹೇಬ್ ಅವತಾಡೆ ಅಂತ ಹೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮೊದಲಿಂದಲೂ ಬಿ ಜೆ ಪಿಯಲ್ಲಿ ಇದ್ದಂಥವ್ರು. ಅವರು ಇಪ್ಪತ್ತ್ ಮೂರರೊಳಗೆ ಇವ್ರ ಜೊತೆಗೆ ಹೋಗಲಿಲ್ಲ ಅಂತ ಹೇಳಿ ಅವರ ಧರ್ಮ ಪತ್ನಿಯವರನ್ನ, ಸಹೋದರಿ ಸ್ವಲ್ಪ ಅಂಗವಿಕಲರ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಿದ್ರು ದರ್ದಾಬಟ್ಟಿ ಒಳಗೆ, ಅಂಥವ್ರನ್ನ ಇಪ್ಪತ್ತು ಕಿಲೋಮೀಟರ್ ದೂರಗಡೆ ಟ್ರಾನ್ಸ್ಫರ್ ಮಾಡಿಸುವಂಥದ್ದು. ಮಲ್ಲಿಕಾರ್ಜುನ ಅಂದಾನೆ ಅಂತ ಹೇಳಿ ನಮ್ಮ ಜೊತೆಗೆ ಇರ್ತಾರೆ. ಅವರ ಅತ್ತಿಯವರನ್ನ ಕಾಗವಾಡದಲ್ಲಿ ಇದ್ದಂಥವ್ರನ್ನ ಜಿಲ್ಲಾ ಬಿಟ್ಟು ಹೊರಗೆ ಹಾಕ್ರ ಅಂತ ಹೇಳಿ ಆ, ಮಾಡುವಂಥವ್ರು. ಹೆಣ್ಮಕ್ಳು ಟ್ರಾನ್ಸ್ಫರ್ ನೋವು ಬಿಟ್ಟಿಲ್ಲ ಅವ್ರು. ಅಂದ್ರೆ ಈ ಒಂದು ಎರಡು ಮೂರು ಎಕ್ಸಾಂಪಲ್, ಪೊಲೀಸ್ ಸ್ಟೇಷನ್ನು ಇವತ್ತು ಸಂಪೂರ್ಣವಾಗಿ ಅವರ ಕೈಗೊಂಬೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಾಜಕಾರಣ ಇವತ್ತು ಇರ್ತದೆ.
ಪುನೀತ್ ರಾಜ್ಕುಮಾರ್ ಅಭಿನಯದ ಆಕಾಶ್ ಸಿನಿಮಾ ರೀ ರಿಲೀಸ್ ಬಗ್ಗೆ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಸಂತಸ ವ್ಯಕ್ತಪಡಿಸಿದ್ದಾರೆ. ಆಕಾಶ್ ಸಿನಿಮಾ ರೀ ರಿಲೀಸ್ ಬಗ್ಗೆ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ ರಮ್ಯಾ. ಪುನೀತ್ ರಾಜ್ಕುಮಾರ್ ಅವರು ನಾಯಕನಾಗಿ ನಟಿಸಿದಂತಹ ಐದನೇ ಸಿನಿಮಾ ಆಕಾಶ್ ಅಪ್ಪು ಅವರ ಹುಟ್ಟುಹಬ್ಬದ ಪ್ರಯುಕ್ತ ರೀ ರಿಲೀಸ್ ಆಗ್ತಾ ಇದೆ. ಎರಡ್ ಸಾವಿರದ ಐದರಲ್ಲಿ ಬಿಡುಗಡೆ ಆಗಿದ್ದಂತಹ ಈ ಸಿನಿಮಾ ಇದೀಗ ಇಪ್ಪತ್ತೊಂದು ವರ್ಷಗಳ ಬಳಿಕ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ರಮ್ಯಾ ಅವರು ಪೋಸ್ಟ್ ಮಾಡಿದ್ದಾರೆ. ಇನ್ಸ್ಟಾ ಸ್ಟೋರಿಯಲ್ಲಿ ಆಕಾಶ್ ಚಿತ್ರದ ಪೋಸ್ಟರ್ ಅನ್ನ ಶೇರ್ ಮಾಡಿದ್ದಾರೆ. ಈ ಚಿತ್ರದಲ್ಲಿ ಅಪ್ಪುಗೆ ನಾಯಕಿಯಾಗಿ ಬಣ್ಣ ಹಚ್ಚಿದ್ರು ಸ್ಯಾಂಡಲ್ವುಡ್ನ ಕ್ವೀನ್ ನಟಿ ರಮ್ಯಾ. ಅಪ್ಪು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆಕಾಶ್ ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಇಪ್ಪತ್ತೊಂದು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಈ ಸಿನಿಮಾ ರಿಲೀಸ್ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತಾರರ ಮಾರ್ಚ್ ಹದಿಮೂರು ಅವತ್ತು ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇ. ಹಾಗಾಗಿ ಅವರ ಹುಟ್ಟುಹಬ್ಬದ ದಿನ ಈ ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಮಾರ್ಚ್ ಹದಿನೇಳರಂದು ಅಪ್ಪು ಅವರ ಜನ್ಮದಿನ ಇರುವಂಥ ಕಾರಣಕ್ಕಾಗಿ ಈ ಸಿನಿಮಾ ರೀ ರಿಲೀಸ್ ಮಾಡಲಾಗ್ತಾ ಇದೆ. ಆ ಒಂದು ಪೋಸ್ಟರನ್ನು ಶೇರ್ ಮಾಡಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ ಸ್ಯಾಂಡಲ್ವುಡ್ನ ಕ್ವೀನ್ ನಟಿ ರಮ್ಯಾ ಅವರು.
ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಳ್ಳಾರಿ ಘಟನೆ ರಾಜ್ಯ ಸರ್ಕಾರಕ್ಕೆ ಒಂದು ರೀತಿ ಮುಜುಗರ ತರುವಂತಹ ವಿಚಾರ. ಅದು ಬಹಳ ಸಣ್ಣ ಘಟನೆ, ಆದರೆ ಅದಾಗಬಾರ್ದಾಗಿತ್ತು, ಬಟ್ ನಡೆದು ಹೋಗಿದೆ. ಪೊಲೀಸರ ತನಿಖೆಯ ಬಳಿಕ ತಪ್ಪಿತಸ್ಥರು ಯಾರು ಅನ್ನುವಂಥದ್ದು ತಿಳಿಯತ್ತೆ. ಪೊಲೀಸರಿಂದ ಸರಿಯಾಗಿ ಪರಿಸ್ಥಿತಿ ನಿರ್ವಹಣೆ ಆಗಿಲ್ಲ, ಇದೇ ಕಾರಣಕ್ಕೆ ಹಲವರನ್ನ ಸಸ್ಪೆಂಡ್ ಮಾಡಲಾಗಿದೆ ಅಂತ ಬಳ್ಳಾರಿಯಲ್ಲಿ ನಡೆದಂತಹ ಗಲಾಟೆ ಕೇಸ್ಗೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆದರೂ ಕೂಡ ಪೊಲೀಸರು ಅದು ಆಗಬಾರ್ದು, ಭಾಳ ಸಣ್ಣ ಘಟನೆ ಅದು, ಆಗಬಾರ್ದಿತ್ತು. ನೋಡೋಣ, ತನಿಖೆ ಮಾಡ್ತಿದ್ದಾರೆ ಪೊಲೀಸರು, ಮಾಡಿದ್ಮೇಲೆ ನೋಡೋಣ ತಪ್ಪಿಸ್ತಾರೆ ಯಾರಂತಾರೆ ಕ್ರಮ ಕೈಗೊಳ್ತಾರೆ. ಅದಕ್ಕೆ ಮತ್ತೆ ಸಸ್ಪೆಂಡ್ ಮಾಡಿದ್ರು, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಿಕ್ಕೆ ಅದೇ ಕಾರಣ. ಮ್ಯಾನೇಜ್ ಮಾಡಬೋದಿತ್ತು, ಅವ್ರು ಸರಿಯಾಗಿ ಮಾಡ್ಲಾರ್ಕೆ ಇದು ದೊಡ್ಡ ಅನಾಹುತ ಆಗಿದೆ. ಅದು ಮಾಡಿ ಏನು ಮಾಡಲಿಕ್ಕಾಗಲ್ಲ, ಒಂದು ಸರಿ ಹಿಂಗೆ ಆಗುತ್ತೆ. ಆದರೂ ಕೂಡ ಪೊಲೀಸರು ನಿಯಂತ್ರಣ ಮಾಡಿದ್ದಾರೆ. ಈಗೇನಂತ ಅಲ್ಲಿ ವಾತಾವರಣ ತಿಳಿಯಾಗಿದೆ, ಅದು ನೋಡೋಣ ನೋಡೋದಕ್ಕೆ ಅಂತ ಹೇಳಿದ್ರೆ ಪೊಲೀಸರು ಅದಕ್ಕೆ ಆ್ಯಕ್ಟ್ ಮಾಡಬೇಕು. ಅದು ಪೊಲೀಸ್ ಕೈಲಿದೆ ಅಂತ ಹೇಳಿದೆ. ಪೊಲೀಸರು ತನಿಖೆ ಮಾಡಲಿ, ಯಾರು ತಪ್ಪಿಸ್ರಂತ ಬಂದ್ಮ್ಯಾಗ ನೋಡೋಣ. ಹೌದಾ?
ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.